ನನ್ನ ಜೀವಕ್ಕೆ ಅಪಾಯ ಇದೆ. ನನ್ನ ಜೀವಕ್ಕೆ ಏನಾದರೂ ಅಪಾಯ ಆದರೆ ಅದಕ್ಕೆ ಕಾರಣ ಇಲ್ಲಿರುವ ಕಾಂಗ್ರೆಸ್ ಸರ್ಕಾರ. ಅವ್ರ ಅವ್ರ ಜವಾಬ್ದಾರಿ ಹೊತ್ಕೋಬೇಕಾಗತ್ತೆ. ನನ್ನ ವಿರುದ್ಧ ಸುಳ್ಳು ಸುದ್ದಿ ಹಬ್ಬಿಸಿ ಸುಳ್ಳು ಕಂಪ್ಲೇಂಟ್ ಕೊಟ್ಟು ನನ್ನನ್ನು ಕೊಲೆ ಮಾಡ್ತಕ್ಕಂಥ ಸಂಚು ನಡೆಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಸಭಾಪತಿಗಳಿಗೂ ಈಗಾಗಲೇ ದೂರು ಕೊಟ್ಟಿದ್ದೀನಿ.
ಬೇಕು ಗುಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ,
ಗುಂಡ ಕಾಂಗ್ರೆಸ್ ಸರ್ಕಾರಕ್ಕೆ, ಗುಂಡ ಕಾಂಗ್ರೆಸ್ ಸರ್ಕಾರಕ್ಕೆ.
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಜನಪ್ರತಿನಿಧಿಗಳ ಮೇಲೆ ಹಲ್ಲೆ ಮಾಡುತ್ತಿರುವ ಸರ್ಕಾರಕ್ಕೆ.
ಏನು ಮಹಾನಗರ ಪಾಲಿಕೆ ನಗರ ಸೇವಕರು, ಉತ್ತರ ದಕ್ಷಿಣ ಗ್ರಾಮೀಣದ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಬಂದಿದ್ದಕ್ಕೆ ಧನ್ಯವಾದ.
ನನ್ನ ಜೀವಕ್ಕೆ ಅಪಾಯ ಇದೆ. ನನ್ನ ಜೀವಕ್ಕೆ ಏನಾದರೂ ಅಪಾಯ ಆದರೆ ಅದಕ್ಕೆ ಕಾರಣ ಇಲ್ಲಿರುವ ಕಾಂಗ್ರೆಸ್ ಸರ್ಕಾರ. ಅವ್ರ ಅವ್ರ ಜವಾಬ್ದಾರಿ ಹೊತ್ಕೋಬೇಕಾಗತ್ತೆ. ನನ್ನ ವಿರುದ್ಧ ಸುಳ್ಳು ಸುದ್ದಿ ಹಬ್ಬಿಸಿ ಸುಳ್ಳು ಕಂಪ್ಲೇಂಟ್ ಕೊಟ್ಟು ನನ್ನನ್ನು ಕೊಲೆ ಮಾಡ್ತಕ್ಕಂಥ ಸಂಚು ನಡೆಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಸಭಾಪತಿಗಳಿಗೂ ಈಗಾಗಲೇ ದೂರು ಕೊಟ್ಟಿದ್ದೀನಿ. ಹತ್ತತ್ರ ಮೂರುವರೆ ಮೂರು ಮುಕ್ಕಾಲು ಗಂಟೆ ಆಯಿತು ನಾನು ಪೊಲೀಸ್ ಠಾಣೆಗೆ ಬಂದು. ಏನು ದೂರಿದೆ ಅಂತಲೂ ಹೇಳಿಲ್ಲ, ನಮಗೆ ಏನು ಬೇಕು ಅಂತಲೂ ಕೇಳಿಲ್ಲ. ಹೀನಾಯವಾಗಿ ನಡೆಸ್ಕೊಳ್ಳೋ ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ಇಲ್ಲಿಂದ ಎಲ್ಲಿಗೆ ಕರ್ಕೊಂಡು ಹೋಗ್ತಾರೆ ಅನ್ನೋದು ಕೂಡ ನನಗೆ ಸ್ಪಷ್ಟತೆ ಇಲ್ಲ. ನನ್ನ ಜೀವಕ್ಕೆ ಏನಾದ್ರು ತೊಂದರೆ ಆದರೆ ಅದಕ್ಕೆ ಪೊಲೀಸರು ಮತ್ತು ಇಲ್ಲಿಯ ಸರ್ಕಾರ, ವಿಶೇಷವಾಗಿ ಲಕ್ಷ್ಮೀ ಹೆಬ್ಬಾಳ್ಕರು, ಡಿ ಕೆ ಶಿವಕುಮಾರ್ ಅವರು, ಅವ್ರ ತಂಡವೇ ಇದಕ್ಕೆ ಕಾರಣ ಆಗುತ್ತೆ ಅನ್ನೋದನ್ನು ಈ ಮೂಲಕ ನಾನು ತಿಳಿಸೋದಕ್ಕೆ ಬಯಸ್ತಾ ಇದ್ದೀನಿ.
ಇವತ್ತು ಬೆಳಗಾವಿನಲ್ಲೂ ಕೂಡ ನಮ್ಮ ಮುಖಂಡರ ಮೇಲೆ, ಸಿ.ಟಿ. ರವಿ ಅವರ ಮೇಲೆ ಈ ರೀತಿ ಕಾನೂನಿನ ಗಾಳಿಗೆ ತೂರಿ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ಕೂಡ ಮಾಡಿ, ಪೊಲೀಸರೇ ಹಲ್ಲೆ ಮಾಡಿ ರಕ್ತ ಸುರಿತಾ ಇದ್ರು ಸಹ ಅವ್ರಿಗೆ ಸಿ.ಟಿ. ರವಿ ಅವರಿಗೆ ಆಸ್ಪತ್ರೆ ಕರ್ಕೊಂಡು ಹೋಗೋದಿಲ್ಲ. ನೆತ್ತಿ ಮೇಲೆ ರಕ್ತ ಸುರಿತಾ ಇದ್ರು ಕೂಡ ನಾಲ್ಕು ತಾಸಾದ್ರೂ ಕೂಡ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಲ್ಲ. ಯಾರು ನರ್ಸ್ ಕರ್ಕೊಂಡು ಬ್ಯಾಂಡೇಜ್ ಹಾಕ್ತಕ್ಕಂಥ ಕೆಲಸ ಮಾಡ್ತಾರೆ. ಒಂದು ಲೋಟ ಕುಡಿಯಕ್ಕೆ ನೀರು ಕೊಡ್ಲಿಲ್ಲ, ಒಂದು ತುತ್ತು ಅನ್ನ ಕೊಡ್ಲಿಲ್ಲ ಸಿ.ಟಿ.ರವಿ ಅವರಿಗೆ. ಅಂತ ದೌರ್ಜನ್ಯವನ್ನ ಇವತ್ತು ಪೊಲೀಸ್ ಅಧಿಕಾರಿಗಳು ಎಸಗಿದ್ದಾರೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಅಧಿಕಾರ, ಕಾಂಗ್ರೆಸ್ ಪುಡಾರಿಗಳ ಒತ್ತಾಯದ ಮೇಲೆ ಇವತ್ತು ಪೊಲೀಸರು ದರ್ಪ ತೋರಿಸಿರ್ತಕ್ಕಂಥದ್ದು.
ಕಾನೂನ ಕೈ ತಗೊಂಡು ಪೊಲೀಸ್ ಸ್ಟೇಷನ್ ಕಾಂಗ್ರೆಸ್ ಆಫೀಸ್ ಮಾಡಿದಿರಲ್ಲ ಈ ಅಧಿಕಾರಿಗಳು.
ಕಾನೂನು ಪ್ರಕಾರ ಇನ್ವೆಸ್ಟಿಗೇಷನ್ ಆಫೀಸರ್ ಏನಿರ್ತಾರೆ, I O, ಅವ್ರಿಗೆ ಕಮಿಷನರ್ ಡೈರೆಕ್ಷನ್ ಕೊಡಂಗಿಲ್ಲ, ಡಿ ಜಿ ಡೈರೆಕ್ಷನ್ ಕೊಡಂಗಿಲ್ಲ. ಯಾರು I O ಇರ್ತಾರೆ ಪೊಲೀಸ್ ಇಲಾಖೆಯಲ್ಲಿ ಅವ್ರಿಗೆ ಪೂರ್ತಿ ಅಧಿಕಾರ ಇದೆ. ಇಲ್ಲೇನು ಇಲ್ಲ, ಫೋನ್ ಮೇಲೆ ನಡೀತಾ ಇದೆ ಎಲ್ಲ. ಇಂಥ ದುರುಳ ಕಾಂಗ್ರೆಸ್ ಒಂದ್ ರೀತಿ ಮಾನವ ಹಕ್ಕುಗಳನ್ನ ವೈಲೇಟ್ ಮಾಡಿದ್ದಾರೆ. ನಿಮ್ಗೇನ್ರಿ ಕಮಿಷನರ್ಗೆ ಅಧಿಕಾರ? ಸ್ಟೇಷನ್ ಬರಕ್ ಅಧಿಕಾರ ಏನಿದೆ? ಎಲ್ಲ ಅಪರಾಧಿ ಬಂದವ ನೀವು ಬಂದು ಸ್ಟೇಷನ್ ಅಲ್ಲಿ ಕೂತಿದ್ದೀರಾ? ಯಾಕೆ ಬಂದೆ ನೀನು? Who are you?
ಇವತ್ತು ಹಗಲು ರಾತ್ರಿ ಅವ್ರನ್ನ ಬೇರೆ ಬೇರೆ ಕಡೆ ಅಡ್ಡಾಡಿಸಿ ಅವರ ಜೀವಕ್ಕೆ ಕುತ್ತಿರುವಂತ ಜಾಗದಲ್ಲಿ ತೆಗೆದುಕೊಂಡು ಅವ್ರನ್ನ ಹೋಗಿ ಇವತ್ತು ಏನೋ ದೇವರ ದಯದಿಂದ ಅವರು ನಮ್ಗೆ ನಮಗ ನೋಡ್ಲಿಕ್ಕೆ ಸಿಗ್ತಾ ಇದ್ದಾರೆ. ಕೋರ್ಟ್ದಲ್ಲಿ ಅವ್ರು ಪ್ರೊಡ್ಯೂಸ್ ಆಗಿದ್ದಾರೆ. ಇದೇ ಹಿಂದೆ ಕಾಂಗ್ರೆಸ್ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರದ ದಲ್ಲಿರುವಂತ ಧಾರವಾಡ ಗ್ರಾಮೀಣ ಭಾಗದ ಶಾಸಕರ ಮೇಲೆ ಒಬ್ಬ ಮಹಿಳೆ ರೇಪ್ ಕೇಸನ್ನು ಹಾಕಿದ್ರು ಕೂಡ ಇನ್ನೂ ತನಕ ಅದ್ರ ಮೇಲೆ ಏನೇ ಆಕ್ಷನ್ ತೆಗೆದುಕೊಂಡಿಲ್ಲ. ಅದ್ರ ಮೇಲೆ ಕೇಸ್ ಕೇಸ್ ಮೇಲೆ ಏನೇ ರೀತಿಯ ಆಕ್ಷನ್ ಅನ್ನು ಇನ್ನೂ ತನಕ ಸರ್ಕಾರ ತೆಗೆದುಕೊಂಡಿಲ್ಲ. ಆದ್ರೆ ಇವತ್ತು ವಿಧಾನ ಪರಿಷತ್ತಿನಲ್ಲಿ ನಡೆದಿರುವಂತ ಈ ವಿಷಯದ ಮೇಲೆ ಮಾನ್ಯ ಸಭಾಪತಿಗಳು ರೂಲಿಂಗ್ ಅನ್ನು ಕೊಟ್ಟಾಗ ಕೂಡ ಪೊಲೀಸರನ್ನ ಕರೆಸಿ ಒಬ್ಬ ಕ್ರಿಮಿನಲ್ ಅನ್ನ ಎತ್ತಿದಂಗ, ಒಬ್ಬ ಟೆರರಿಸ್ಟ್ ಅನ್ನ ಎತ್ತಿದಂಗ ಅದು ಸುವರ್ಣ ವಿಧಾನಸೌಧದಿಂದ ಎಲ್ಲರ ಮುಂದೆ ಎತ್ಕೊಂಡು ಹೋಗಿದ್ದಾರೆ. ಆ ಅವ್ರನ್ನ ಹೊತ್ಕೊಂಡು ಹೋಗಿದ್ದಾರೆ. ಅದಾದ ಮೇಲೆ ನಾವು ವಿರೋಧ ಪಕ್ಷದ ನಾಯಕರು, ವಿರೋಧ ವಿಧಾನ ಪರಿಷತ್ತಿನ ನಾಯಕರು ಸುನೀಲ್ ಅವರು, ರವಿ ಅವರು, ನಾವೆಲ್ಲರೂ ಕೂಡಿ police station, Khanapur police station ಕರ್ಕೊಂಡು ಹೋಗುವಂತ ಅವಶ್ಯಕತೆ ಇದ್ದಿದ್ದಿಲ್ಲ. ಯಾಕಂದ್ರೆ ನಡೆದಿದ್ದಂತ ಘಟನೆ ಸುವರ್ಣ ವಿಧಾನಸೌಧ ಹಿರೇಬಾಗೇವಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಿತ್ತು. ಆದ್ರೆ ಖಾನಾಪುರ್ ಪೊಲೀಸ್ ಸ್ಟೇಷನ್ಗೆ ಹೋದ್ರು. ಅಲ್ಲಿ ನಾವು ಕೂಡ ಕಂಪ್ಲೇಂಟ್ ಕೊಡಕಂತ ಹೋದ್ರ ನಮ್ಮನ್ನು ಕೂಡ ಪೊಲೀಸ್ ಸ್ಟೇಷನ್ ಒಳಗೆ ಬಿಡುವಂತ ಕೆಲಸ ಮಾಡ್ಲಿಲ್ಲ. ಅಲ್ಲಿ ಒಳಗ ಶ್ರೀ ರವಿ ಅವ್ರ ಮೇಲೆ ಹತ್ಯೆಯನ್ನು ಮಾಡಿ ಎಲ್ಲ ಪೊಲೀಸರು ಕೂಡ ಅವರಿಗೆ ನುಗ್ಗು ಮಾಡಿ ಅವ್ರಿಗೆ ಹತ್ಯೆಯನ್ನು ಮಾಡಿ ಇವತ್ತು ಅವ್ರಿಗೆ ಹಲ್ಲೆಯನ್ನು ಮಾಡಿ ಅವ್ರ ತಲೆ ಮೇಲೆ ನಾವು ಹೊರಗೆ ಅವ್ರು ಬಂದಾಗ ಅವ್ರ ತಲೆಯಿಂದ ರಕ್ತ ಸೋರ್ತಾ ಇತ್ತು.